ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಇದು ಭಾನುವಾರದ್ದು ದಿನಚರಿ ಆಗಿರುತ್ತೆ. ದೇವರು ಎಲ್ಲರೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇವತ್ತು ಸಂಡೇ ಒಂದು ಮದುವೆ ಇತ್ತು. ಬೆಳಗ್ಗೆನೇ ಬೇಗ ಹೋಗಬೇಕಿತ್ತು. 7:30ಗೆ ಇತ್ತು ಮುಹೂರ್ತ. ಬಟ್ ನಾವು ಎದ್ದಿದ್ದೆ 7 ಗಂಟೆಗೆ ಎದ್ದಿದ್ದೀವಿ. ಲೇಟ್ ಆಯಿತು, ಬಟ್ ಪರವಾಗಿಲ್ಲ ಬನ್ನಿ ಅಂತ ಹೇಳಿದರು. ಲೇಟ್ ಆದರೂ ಓಕೆ ಅಂತ ಹೇಳಿದರು. ಅದಾಗ ನಮ್ಮ ಮನೆಯವ್ರ ಫ್ರೆಂಡ್ದೇನೆ ಮದುವೆ. ಹಾಗಾಗಿ ನಿಧಾನಕ್ಕೆ ಹೋಗೋಣ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹೊರಡೋಣ ಅಂತ ರೆಡಿ ಆಗ್ತಾಯಿದ್ವಿ. ಭಾನುವಾರ ಬೆಳಗ್ಗೆ ಬೇಗ ಲೇಟಾಗಿ ಎದ್ದಿದ್ವಲ್ಲ, ಮಾಮೂಲಿ ಎಲ್ರಿಗೂ ಗೊತ್ತಲ್ಲ, ಎದ್ದಿದ ತಕ್ಷಣ ನೀರು ಕುಡಿದು ಟೀ ಕುಡಿದು ಫಸ್ಟು ಟಿಫನ್ ಮಾಡಿಬಿಡೋಣ, ಅಲ್ಲೇ ಟೈಮ್ ಆಗಿಬಿಟ್ಟಿದೆ. ನನ್ನ ಮಗ ನಮ್ಮ ಮನೆಯವ್ರು ಅಲ್ಲೇ ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಫಸ್ಟ್ ತಿಂಡಿಗೆ ಇಟ್ಬಿಡೋಣ. ತಿಂಡಿಗೆ ಇಟ್ಬಿಟ್ಟು ಆಮೇಲೆ ಬೇಕಾದರೆ ಬೇರೆ ಕೆಲಸನೂ ಮಾಡ್ಕೋಬೋದಲ್ವ, ಟಿಫನ್ ಮುಗಿಯೋ ಅಷ್ಟೊತ್ತಿಗೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಕೆಲಸ ಮುಗಿಸ್ಕೋಬೋದು ಅಂತೇಳ್ಬಿಟ್ಟು ಇವತ್ತು ಇದ್ಕಿದ ಬೇಳೆಕಾಳು ಹಾಕ್ಬಿಟ್ಟು ಟೊಮೊಟೊ ಬಾತ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿರುತ್ತೆ ಇದ್ಕಿದ ಬೇಳೆಕಾಳು ಹಾಕಿ ಟೊಮೊಟೊ ಬಾತ್ ಮಾಡಿದ್ರೆ. ಟೊಮೊಟೊ ಬಾತ್ ಆಗೋಷ್ಟೊತ್ತಿಗೆ ಕಸ ಧೂಳೆಲ್ಲ ಕೊಡ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಬಿಟ್ರೆ ಆಮೇಲೆ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಆಗೋಕೆ ಸರಿಯಾಗುತ್ತೆ ಅಂತೇಳ್ಬಿಟ್ಟು ನೋಡಿ ಇವಾಗ ಟೊಮೊಟೊ ಬಾತ್ ಮಾಡೋದಕ್ಕೆ ಇದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಎಣ್ಣೆ ಹಾಕಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಸಾಸಿವೆ ಜೀರಿಗೆ ಹಾಕಿದ್ದಾದಮೇಲೆ ನಾವು ಚಕ್ಕೆ ಲವಂಗ ಏನು ಜಾಸ್ತಿ ತಿನ್ನಲ್ಲ, ಮಸಾಲೆ ಐಟಮ್ಸ್ ಜಾಸ್ತಿ ತಿನ್ನಲ್ಲ. ಹಾಗಾಗಿ ನಾನು ಮಸಾಲೆ ಏನು ಜಾಸ್ತಿ ಆ್ಯಡ್ ಮಾಡಲ್ಲ, ಚಕ್ಕೆ ಲವಂಗ ಏನೂ ಹಾಕಿಲ್ಲ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಲ್ಲ ಅದು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ ಹಾಕಿದ್ದೀನಿ. ಅದಾಗಿದ್ದಾದಮೇಲೆ ಅವು ಚೆನ್ನಾಗಿ ಎಣ್ಣೆಯಲ್ಲಿ ಕರ್ಬೇವಿನ ಸೊಪ್ಪೆಲ್ಲ ಫ್ರೈ ಆಗಿದ್ದಾದಮೇಲೆ ಅದಕ್ಕೆ ಕಟ್ ಮಾಡ್ಕೊಂಡಿರ್ತೀನಲ್ವ ಆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀನಿ ಈಗ. ಅದು ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ನೋಡಿ ಒಂದು ನಿಮಿಷ, ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲೇ. ಅದು ಫ್ರೈ ಆಗಿದ ತಕ್ಷಣ ನಾನೇನು ಮಾಡಿದೆ, ಇದ್ಕಿದ ಬೇಳೆಕಾಳು ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೆ ತೊಳೆದು. ನೋಡಿ ಇವಾಗ ಅದನ್ನು ಸೇರಿಸ್ತಾ ಇದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಯಾವಾಗಲೂ ಕಾಳೇ ಹಾಕ್ತಾ ಇರ್ತೀವಲ್ವ ಅವರೆಕಾಳು, ಇದೊಂದ್ಸರಿ ಟ್ರೈ ಮಾಡಿ ಇದ್ಕಿದ ಬೇಳೆಕಾಳು ಹಾಕ್ಬಿಟ್ಟು ನಿಜ ಚೆನ್ನಾಗಿರುತ್ತೆ ನೋಡಿ. ಚೆನ್ನಾಗಿ ಅದು ಇದ್ಕಿದ ಬೇಳೆಕಾಳು ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಟೊಮೊಟೊ ಆ್ಯಡ್ ಮಾಡಬಾರ್ದು, ಯಾಕಂದರೆ ಟೊಮೊಟೊ ಹಾಕ್ಬಿಟ್ರೆ ಅದು ನೀರು ಬಿಟ್ಕೊಂಡ್ಬಿಡುತ್ತಲ್ವ, ಟೊಮೊಟೊದ ರಸ ಬಿಟ್ಕೊಂಡ್ರೆ ಆವಾಗ ಹುಳಿ ಅಂಶಕ್ಕೆ ಬೇಗ ಬೇಯಲ್ಲ ಕಾಳು. ಹಾಗಾಗಿ ಚೆನ್ನಾಗಿ ಇದ್ಕಿದ ಬೇಳೆಕಾಳು ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಬೇಕು. ಒಂದು 5 ನಿಮಿಷ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನು ಇದನ್ನು ಇಟ್ಬಿಟ್ಟು ಹಿಂಗೆ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡ್ಕೊತಾ ಇದ್ದೀನಿ. ಹಂಗೆ ಅಡುಗೆ ಮಾಡ್ಕೊಂಡೇನೆ ಎಲ್ಲನೂ ತೋರಿಸಿಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ತೋರಿಸಿದ್ದೀನಿ ಕೆಲಸ ಮಾಡೋದನ್ನು. ನೋಡಿ ಚೆನ್ನಾಗಿ ಅದೆಲ್ಲ ಫ್ರೈ ಆಗಿದ್ದಾದಮೇಲೆ ನಾನು ಆಲ್ಮೋಸ್ಟು ಚಕ್ಕೆ ಲವಂಗ ಅದೆಲ್ಲ ಏನು ಹಾಕ್ತೀನಿ, ಬಟ್ ಯಾವಾಗಲೂ ಹಾಕಲ್ಲ. ಕೇಳ್ತೀನಿ ನಮ್ಮ ಮನೆಯವ್ರಿಗೆ, ನನ್ನ ಮಗನಿಗೂ ನಮ್ಮ ಮನೆಯವ್ರಿಗೂ ಹಾಕ್ಲಾ ಮಸಾಲೆ ಥರ ಮಾಡಲಾ ಅಂತ. ಹ್ಞೂ ಅಂದರೆ ಹಾಕ್ತೀನಿ ಫ್ರೆಂಡ್ಸ್, ಇಲ್ಲ ಅಂದರೆ ಹಾಕಲ್ಲ. ಅಂದರೆ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಹಾಗಾಗಿ ಚಕ್ಕೆ ಲವಂಗ ಸ್ವಲ್ಪ ಕಮ್ಮಿನೇ ನಾವು ಯೂಸ್ ಮಾಡೋದು ಯಾವಾಗಾದರೂ. ಅಂದರೆ ಏನು ಮಾಡ್ತೀನಿ ಅಂದರೆ ಚಕ್ಕೆ ಲವಂಗ ಎಲ್ಲ ಹಾಕ್ಬಿಟ್ಟು ಕಷಾಯ ಥರ ಮಾಡಿಕೊಟ್ಬಿಡ್ತೀನಿ ವಾರಕ್ಕೊಂದ್ಸರಿ. ಹಾಗಾಗಿ ಜಾಸ್ತಿ ಇದಕ್ಕೇನು ಮಸಾಲೆ ಐಟಮ್ ಹಾಕಲ್ಲ.
ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಬಾತ್ ಅಂದರೆ ಗೊತ್ತಲ್ಲ ಎಲ್ರಿಗೂ, ಟೊಮೊಟೊ ಜಾಸ್ತಿನೇ ಇರಬೇಕು. ಹಾಗಾಗಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಸೇರಿಸ್ತಾ ಇದ್ದೀನಿ. ಟೊಮೊಟೊ ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಆಗಿ ಎಣ್ಣೆಲ್ಲೇ ರಸ ಬಿಟ್ಕೋಬೇಕು ಟೊಮೊಟೊ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಅದಕ್ಕೆ ಸಾಲ್ಟ್ ಹಾಕ್ಬಿಟ್ಟು <clears throat> ಬೇಯಿಸ್ಕೋಬೋದು, ಬಟ್ ನಾನು ಸಾಲ್ಟೇನು ಹಾಕಿಲ್ಲ. ಹಾಗೆಯೇ ಎಣ್ಣೆಲ್ಲೇ ಫ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದನ್ನು ಇಟ್ಬಿಟ್ಟು ಎಣ್ಣೆಲಿ ಚೆನ್ನಾಗಿ ಅದು ಫ್ರೈ ಆಗ್ತಾ ಇರಲಿ, ಅಷ್ಟೊತ್ತಿಗೆ ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಲಿಗೆ ಬಂದೆ. ಅಡುಗೆ ಮನೇಲಿ ಆಲ್ರೆಡಿ ಕ್ಲೀನ್ ಮಾಡ್ಕೊಂಡಿದ್ದೆ. ಕ್ಲೀನ್ ಮಾಡಿಕೊಂಡೆ ಅಲ್ವಾ ಅಡುಗೆ ಮನೆದು ಕೆಲಸ ಸ್ಟಾರ್ಟ್ ಮಾಡೋದು. ನೋಡಿ, ಹಾಲಲ್ಲಿ ಸ್ವಲ್ಪ ಧೂಳೆಲ್ಲ ಕೊಡೋಬಿಡೋಣ, ಅಷ್ಟೊತ್ತಿಗೆ ಆಮೇಲೆ ಕಸ ಗುಡಿಸ್ಕೊಬೋದಲ್ಲ ಅಂತ ಹೇಳ್ಬಿಟ್ಟು ಸೋಫಾದು ಎಲ್ಲನೂ ಧೂಳು ಕೊಡ್ತಾ ಇದ್ದೀನಿ. ಸೋಫಾ ಟೇಬಲ್ಲು ನೋಡಿ, ಟೇಬಲ್ ಮೇಲೆ ಎಷ್ಟಿದೆ. ಡೈಲಿ ಕ್ಲೀನ್ ಮಾಡ್ತಾ ಇರ್ತೀನಿ, ಡೈಲಿ ಅದೇ ಥರ ತಂದು ತಂದು ಇಡ್ತಾ ಇರ್ತಾರೆ. ಏನು ಮಾಡೋದು ಫ್ರೆಂಡ್ಸ್, ಎಲ್ಲರ ಮನೆಗೂ ಇದೇ ಪ್ರಾಬ್ಲಮ್ ಅಲ್ವಾ? ನಾವು ಕ್ಲೀನ್ ಮಾಡೋದು, ಅವರೆಲ್ಲ ಗಲೀಜು ಮಾಡ್ಕೊಬರೋದು. ಹಾಗಾಗಿ ಎಲ್ಲ ಧೂಳೆಲ್ಲ ಕೊಡೋಕಣಾದ್ಮೇಲೆ ಸ್ವಲ್ಪ ವಾಷಿಂಗಿಗೆ ಬಟ್ಟೆ ಇತ್ತು, ಬಟ್ಟೆ ವಾಷಿಂಗ್ ಹಾಕ್ಬಿಡೋಣ, ಆಮೇಲೆ ಅಷ್ಟೊತ್ತಿಗೆ ಅದು ಫ್ರೈ ಆಗುತ್ತೆ ಅಂತೇಳ್ಬಿಟ್ಟು. ನೋಡಿ, ಸುಮಾರು ಬಟ್ಟೆ ಇತ್ತು, ಒಂದು 4 ದಿನ ಒಗ್ದಿತ್ತಿಲ್ಲ ಅಷ್ಟೇನೇ, ಅದಕ್ಕೆ ಇಷ್ಟು ಬಟ್ಟೆ ಇದೆ. ಅದನ್ನೆಲ್ಲ 2 ಟ್ರಿಪ್ ಆಗುತ್ತೆ, ಒಂದು ಟ್ರಿಪ್ ಆಗೋದಿಲ್ಲ. ಯಾವ್ಯಾವ್ದು ಬೇಕು ಅಂತೆಲ್ಲ ನೋಡಿ ಜೋಬೆಲ್ಲ ಚೆಕ್ ಮಾಡಿ ಎಲ್ಲ ವಾಷಿಂಗ್ ಹಾಕ್ತಾಯಿದ್ದೀನಿ ನೋಡಿ ಇವಾಗ ಬಟ್ಟೆಗಳು. ಬಟ್ಟೆ ಎಲ್ಲ ಒಂದು ಕಡೆ ವಾಷಿಂಗ್ ಆಗೋಷ್ಟೊತ್ತಿಗೆ ಈ ಕಡೆ ತಿಂಡಿ ರೆಡಿ ಮಾಡ್ತಾಯಿದ್ದೀನಲ್ವ, ಅದೆಲ್ಲ ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ ಟೊಮೊಟೊ ಎಲ್ಲ ಅಂತೇಳ್ಬಿಟ್ಟು ಬಂದು ಇದನ್ನು ಅಷ್ಟೊತ್ತಿಗೆ ಇದನ್ನೆಲ್ಲ ರೆಡಿ ಮಾಡ್ಕೊಬಿಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಅಷ್ಟು ಅದಕ್ಕೆ ಹೇಳೋದು, ಹೆಣ್ಮಕ್ಳ ಕೆಲಸನೇ ಇದಲ್ವಾ, ಎಷ್ಟು ಬೇಗ ಅದು ಎಲ್ಲ ರೆಡಿ ಆಗೋಷ್ಟೊತ್ತಿಗೆ. ಯಾಕಂದರೆ ಮದುವೆಗೆ ಹೋಗ್ಬೇಕಲ್ಲ, ಇಲ್ಲಾಂದರೆ ನಿಧಾನಕ್ಕೆ ಮಾಡ್ತಾಯಿದ್ದೆ ನಾನು. ತಿಂಡಿ ತಿಂದೆಲ್ಲ ಆದಮೇಲೆ ಬೇಕಿದ್ದರೆ ನಿಧಾನಕ್ಕೆ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಮದುವೆಗೆ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಕೊಂಬಿಟ್ರೆ ನಮ್ಗೆ ಹೋಗಿ ಬಂದು ಟಯರ್ಡ್ ಆದರೆ ಕೆಲಸ ಮಾಡೋಕ್ಕಾಗಲ್ಲಲ್ಲ. ವಾಷಿಂಗೆಲ್ಲ ಬಟ್ಟೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿ ವಾಷಿಂಗ್ ಮಿಷಿನ್ ಆನ್ ಮಾಡಿ ಬಂದೆ. ಇಲ್ಲಿ ಬಂದು ನೋಡಿದ್ರೆ ಚೆನ್ನಾಗಿ ಫ್ರೈ ಆಗಿತ್ತು ಟೊಮೊಟೊ ಎಲ್ಲ. ಅದಕ್ಕೆ ಮನೆಯಲ್ಲೇ ಮಾಡಿರ್ತೀವಲ್ಲ ಮಿಕ್ಸ್ ಸಾಂಬಾರು ಪೌಡರು, ಅದನ್ನು ಹಾಕಿ ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ನೀರು ಹಾಕ್ಬಿಟ್ಟು ಎಷ್ಟು ಬೇಕಷ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿದೆ. ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿ ಒಂದೆರಡು ವಿಶಿಲ್ ಕೂಗಿಸ್ಕೊತೀನಿ, ಅದನ್ನೇನು ತೋರಿಸಿಲ್ಲ ನಾನು. ಅಷ್ಟೊತ್ತಿಗೆ ಅಡುಗೆ ಅದು ವಿಶಿಲ್ ಬರೋವಷ್ಟೊತ್ತಿಗೆ ನಾನು ಸ್ನಾನ ಮಾಡ್ಕೊಂಡು, ನಮ್ಮ ಮನೇಲಿ ಆಲ್ರೆಡಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದರು. ನಾನು ಸ್ನಾನ ಮಾಡ್ಕೊಂಡು ಬಂದೆ. ನನ್ನ ಮಗನ ಮದುವೆಗೆ ಬರಲ್ಲ ನಾನು ಅಂದ, ಹಾಗಾಗಿ ನಾನು ನಮ್ಮ ಮನೇಲಿ ಇಬ್ಬರೇ ಹೊರಟಿದ್ದೀವಿ. ನಾನಂದು ಸ್ನಾನ ಆಯಿತು. ಸ್ನಾನ ಮಾಡ್ಕೊಂಡು ಬಂದು ನೋಡಿ ಇವಾಗ ದೇವ್ರಿಗೆ ಕೈ ಮುಗಿದು ಬಿಡೋಣ. ದೇವ್ರಿಗೆ ಕೈ ಮುಗಿದ್ಬಿಟ್ಟು ಹೊರಡೋಣ. ಅಷ್ಟೊತ್ತಿಗೆ ಆಲೇ ತಿಂಡಿ ಸ್ನಾನ ಮಾಡ್ಕೊಂಡು ಬಂದು ತಿಂಡಿ ಎಲ್ಲ ತಿಂದೆ. ತಿಂದೆ ಆದಮೇಲೆ ರೆಡಿ ಆಗಿಬಿಟ್ಟು ದೇವ್ರಿಗೆ ಕೈ ಮುಗಿತಾ ಇದ್ದೀನಿ ಈಗ. ದೇವ್ರಿಗೆ ಕೈ ಮುಗಿದ್ಬಿಟ್ಟು ಹೊರಡೋಣ, ಟೈಮ್ ಆಗಿಬಿಡುತ್ತಲ್ಲ, ಈಗಲೇ ಆಲ್ಮೋಸ್ಟ್ ಟೈಮ್ ಆಗಿಬಿಟ್ಟಿದೆ. ಆಲೇ 10 ಗಂಟೆ ಆಗಿದೆ ಫ್ರೆಂಡ್ಸ್, 7:30ಗೆ ಮುಹೂರ್ತ ಇದ್ದಿದ್ದು, ಲೇಟ್ ಆಯಿತು. ಆದರೂ ಪರವಾಗಿಲ್ಲ ಹೋಗೋಣ, ತುಂಬ ಪ್ರೀತಿಯಿಂದ ಕರೆದಿದ್ದಾರಲ್ಲ ಅಂತ ಹೊರಟ್ವಿ. ಮಾತಾಡ್ಸ್ಕೊಂಡಾದ್ರು ಬರ್ಬೋದಲ್ವಾ ಅಂತೇಳ್ಬಿಟ್ಟು ಹೋದ್ವಿ. ಅಲ್ಲಿ ರೋಡಲ್ಲಿ ನಮ್ಮ ಮನೆಯವರು ಬೈಕ್ ನಿಲ್ಲಿಸಿದ್ರು. ನಾನು ಏನಕ್ಕೆ ಬೈಕ್ ನಿಲ್ಲಿಸ್ತಿದ್ದೀರಾ ಅಂದರೆ ಹೂವು ಕೊಡಿಸ್ತೀನಿ ಬಾ ಅಂದ್ರೆ, ಮತ್ತು ಅಲ್ಲೆಲ್ಲ ಮಲ್ಲಿಗೆ ಹೂವು ಕೇಳಿದ್ವಿ, ಎಲ್ಲೂ ಮಲ್ಲಿಗೆ ಹೂವು ಇರಲಿಲ್ಲ.
ಬರೀ ಕನಕಾಂಬ್ರ ಹೂವನೇ ಇತ್ತು. ಅದು 70 ರುಪೀಸ್ ಹೇಳ್ತಾರೆ ಕನಕಾಂಬ್ರ ಹೂವು. ಹಾಗಾಗಿ ಇನ್ನೇನು ಮಾಡೋದು, ಕನಕಾಂಬ್ರ ಹೂವನೇ ತೊಗೊಳ್ಳೋಣ ಅಂತೇಳ್ಬಿಟ್ಟು 70 ರುಪೀಸ್ ಹೇಳಿದ್ರು. ನಾನು 60 ರೂಪಾಯಿ ಮಾಡಿಕೊಡೋಣ ಅಂದರೆ 60 ರುಪೀಸ್ ಮಾಡಿಕೊಡಿ ಅಂದೆ. ಸರಿ ಅಂತ ಹೇಳ್ಬಿಟ್ಟು ಅವರು 60 ರೂಪಾಯಿ ಮಾಡೇ ಕೊಟ್ಟರು. ಅವರು ಅಂಗಡೀಲಿ ತುಂಬ ಜನ ಇದ್ದರು, ಹಾಗಾಗಿ ಸ್ವಲ್ಪ ಲೇಟ್ ಮಾಡಿದ್ರು ಕೊಡೋದನ್ನು. ನಮಗೆ ಬೇರೆ ಅಲ್ಲಿ ಟೈಮ್ ಆಗ್ತಾಯಿತ್ತು. ತಿರ್ಗಿ ಆಮೇಲೆ ಹೂವು ತೊಗೊಂಡು ಅದನ್ನು ಮುಡ್ಕೊಂಡು ಚೌಲ್ಟ್ರಿಗೆ ಹೋದ್ವಿ. ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು ಮದುವೆ. ನಮಗೆ ಬೇಜಾರಾಯ್ತು, ಯಾಕಾದರೂ ಬಂದ್ವಪ್ಪ. ಪಾಪ ಹುಡುಗನೇ ಬಂದ, ಮದುವೆ ಹುಡುಗ ಅವರು ಬಂದರು. ಅವರೇ ಬಂದು ಫಸ್ಟ್ ಊಟ ಮಾಡಿ ಲೇಟ್ ಆಗಿಬಿಟ್ಟಿದೆ ಇವಾಗಲೇ. ಆಮೇಲೆ ಆಲೇ ಊಟ ಎಲ್ಲನೂ ಆಲ್ಮೋಸ್ಟ್ ಮುಗ್ದಿತ್ತು. ಸ್ವಲ್ಪ ಜನ ಮಾತ್ರ ಊಟ ಮಾಡ್ತಾಯಿದ್ರು. ನಾವು ಊಟ ಕೂತ್ಕೊಂಡು, ಬಟ್ ತಿಂಡಿ ತಿಂದಿದ್ದೆ ನಾವು ಲೇಟ್ ಅಲ್ವಾ, ಇನ್ನೇನು ಹೊಟ್ಟೆ ಹಸ್ದಿರುತ್ತೆ, ಬೇಡ ಅಂದರೂ ಕೇಳ್ತಾ ಇಲ್ಲ ಅವರು, ಜಾಸ್ತಿ ಜಾಸ್ತಿನೇ ಬಡಿಸ್ತಿದ್ದಾರೆ, ಇಲ್ಲ ಊಟ ಮಾಡಿ ಊಟ ಮಾಡಿ ಅಂತ. ನಾವು ಹೇಳ್ತಿದ್ವಿ ಬೇಡ ಸ್ವಲ್ಪ ಸ್ವಲ್ಪ ಹಾಕಿ ಅಂತ. ಆಮೇಲೆ ಇನ್ನೇನು ಮಾಡೋದು, ಅದರಲ್ಲೇ ಸ್ವಲ್ಪ ಸ್ವಲ್ಪ ನಾನು ಅಷ್ಟು ತಿನ್ನೋಕ್ಕಾಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ತಿಂದ್ವಿ. ತಿಂದ್ಬಿಟ್ಟು ಅಷ್ಟೊತ್ತಿಗೆ ಹುಡುಗ ಹುಡುಗಿ ಅಲ್ಲೇ ರೆಡಿ ಆಗ್ತಾಯಿದ್ರು. ಎಲ್ಲ ಇದೆಲ್ಲ ಪ್ರೋಗ್ರಾಮ್ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ತಿಂಡಿ ಎಲ್ಲ ತಿಂದು ಮತ್ತು ಒಂದು ಹುಡುಗ ಹುಡುಗಿ ಜೊತೆ ಒಂದು ಫೋಟೋರು ತೆಗೆಸ್ಕೊಳ್ಳೋಣ ಅಂತೇಳ್ಬಿಟ್ಟು ಬಂದ್ವಿ. ಅಲ್ಲಿ ಬೇರೆಯವ್ರ ಕೈ ಕೊಟ್ಟರು ಫೋಟೋ ತೆಗೀರಿ ಮತ್ತು ವಿಡಿಯೋ ಮಾಡಿ ಅಂತ. ಅವರು ವಿಡಿಯೋ ಮಾಡಿದ್ದಾರೆ ನೋಡಿ. ಈ ಥರ ಸುಮ್ಮನೆ ಸಿಂಪಲಾಗಿ ವಿಡಿಯೋ ಮಾಡಿಸ್ಕೊಂಡ್ವಿ. ಯಾಕಂದರೆ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು. ಪಾಪ ಅವರು ಟಯರ್ಡ್ ಆಗಿರ್ತಾರಲ್ವ ಬೆಳಗ್ಗೆಯಿಂದ, ಜಾಸ್ತಿ ಏನು ಫೋರ್ಸ್ ಮಾಡಲಿಲ್ಲ ಅವರಿಗೆ. ಒಂದು ವಿಡಿಯೋ ತೆಗೆಸ್ಕೊಂಡು ಆಮೇಲೆ ಹುಡುಗಿ ಮೇಲ್ಗಡೆ ಹೋದರು ಪಾಪ, ಇನ್ನೇನು ಅವ್ರ ಮನೆಗೆ ರೆಡಿ ಆಗಬೇಕಲ್ಲ ಹೋಗೋದಕ್ಕೆ, ಹಂಗಾಗಿ ಅವ್ರು ಹೋದರು. ಮತ್ತು ಇಲ್ಲಿ ನೋಡಿ ಬೊಕ್ಕೆ ತೊಗೊಂಡೋಗಿ ಒಂದು ಅಂತ ಕೊಟ್ಟರು, ಅದನ್ನು ಹಂಗೆ ವಿಡಿಯೋ ಮಾಡಿಕೊಂಡೆ. ಬಟ್ ಅದು ತೊಗೊಂಡು ಏನು ಮಾಡೋದು, ಗಾಡೀಲಿ ಇಟ್ಕೊಂಡು ಹೋಗೋಕ್ಕಾಗಲ್ಲ, ಬಾಡ್ಬಿಡುತ್ತೆ ಹೂವು ಎಲ್ಲ ಅಂತೇಳ್ಬಿಟ್ಟು ಬೇಡ ಅಂತೇಳ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಬಂದೆ ನಾನು, ಬೇರೆ ಯಾರಾದರೂ ತೊಗೋತಾರೆ ಅಂತ. ನೋಡಿ ಅಲ್ಲಿ ಡೆಕೋರೇಷನ್ ಮಾಡಿದಾರೆ, ಚೆನ್ನಾಗಿದೆ ಅಂದ್ಬಿಟ್ಟು ನಮ್ಮ ಮನೆಯವ್ರು ಒಂದು ಫೋಟೋ ತೆಗೀರಿ ಅಂತ ನಿಂತ್ಕೊಂಡೆ. ಅದಾದಮೇಲೆ ಹೊರಟ್ವಿ, ಅಲ್ಲಿಂದ ಬರ್ತಾ ಇದ್ವಿ. ಅದೇ ರೋಡಲ್ಲಿ, ಸೋಲೂರು ರೋಡಲ್ಲೇ ಒಂದು ಚಿಕ್ಕದು ಕೆರೆ ಇತ್ತು, ಅದನ್ನು ಸುಮ್ಮನೆ ಹಂಗೆ ಪಿಕ್ ಇಟ್ಕೊಂಡೆ, ಚೆನ್ನಾಗಿರುತ್ತೆ ಅಂತ ವಿಡಿಯೋ ಮಾಡಿಕೊಂಡೆ. ನೋಡಿ ಇದೆ ಸೋಲೂರು, ಚೆನ್ನಾಗಿದೆ ಕೆರೆ ಒಂಥರ. ಹಾಗೆ ಮುಂದಕ್ಕೆ ಬರ್ತಾ ಇಲ್ಲಿ ಧನಿಯಾ ಹಾಕಿದ್ರು. ಧನಿಯಾ ಅಂದರೆ ಅದೇ ಕೊತ್ತಂಬರಿ ಬೀಜ ಗೊತ್ತಲ್ವ, ಅದು ಕೊತ್ತಂಬರಿ ಇದು ಬೀಜಕ್ಕೆ ಬಿಟ್ಟಿದ್ರು, ಅಂದರೆ ಕಾಳು ಧನಿಯಾ ಕಾಳು ಹಾಕ್ತಾವಲ್ಲ ಅದಕ್ಕೆ ಬಿಟ್ಟಿದ್ದಾರಂತೆ ಅವರು. ಅದೆಲ್ಲ ಫುಲ್ಲು ಹೂವಾಗ್ಬಿಟ್ಟಿತ್ತು, ಒಂಥರ ಚೆನ್ನಾಗಿತ್ತು ನೋಡೋದಕ್ಕೆ. ಅದನ್ನು ಒಂದು ವಿಡಿಯೋ ಮಾಡಿಕೊಂಡೆ. ಇವತ್ತಿನ ಲಾಗ್ ಮುಗೀತು friends. Thank you for watching. Thank you so much.